ಸೋಮ ಪ್ರದೋಷ ವ್ರತ ಯಾವಾಗ, ಪೂಜಾ ವಿಧಾನ, ಮಂಗಳಕರ ಸಮಯ ಮತ್ತು ಸೋಮ ಪ್ರದೋಷ ವ್ರತದ ಪ್ರಯೋಜನಗಳು ಇವುಗಳು ನಾವು ಅನುಸರಿಸಬೇಕಾದದ್ದು ಮತ್ತು ಮಾಡಬಾರದ ಕೆಲಸಗಳು. ಈ ವಿಡಿಯೋ ನೋಡುವ ಮೊದಲು ಓಂ ಪಾರ್ವತಿ ಪರಮೇಶ್ವರಾಯ ನಮಃ ಎಂದು ಕಾಮೆಂಟ್ ಮಾಡಿ. ಸನಾತನ ಧರ್ಮದಲ್ಲಿ ಅತ್ಯಂತ ಮಹತ್ವದ ಮಾಸವೆಂದರೆ ಮಕರ ಸಂಕ್ರಾಂತಿಯಿಂದ ಆರಂಭವಾಗುವ ಮಾಘ ಮಾಸ. ಈ ಅವಧಿಯಲ್ಲಿ ಹಲವಾರು ಮಂಗಳಕರ ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಈ ಪೈಕಿ ಪ್ರದೋಷ ವ್ರತವು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಶಿವ ಮತ್ತು ಪಾರ್ವತಿ ದೇವಿಯನ್ನು ಮೆಚ್ಚಿಸಲು ಈ ಉಪವಾಸವನ್ನು ಆಚರಿಸಲಾಗುತ್ತದೆ. ಪ್ರದೋಷ ವ್ರತದ ದಿನದಂದು ಶಿವ ಮತ್ತು ಪಾರ್ವತಿಯನ್ನು ಸರಿಯಾದ ಆಚರಣೆಗಳೊಂದಿಗೆ ಪೂಜಿಸುವುದರಿಂದ ಭಯವು ದೂರವಾಗುತ್ತದೆ ಮತ್ತು ಒಬ್ಬರ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಮಾಘ ಮಾಸದ ಪ್ರದೋಷ ವ್ರತದ ದಿನಾಂಕಗಳು. ಪ್ರದೋಷ ವ್ರತವನ್ನು ಪ್ರತಿ ತಿಂಗಳು ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷಗಳೆರಡರ ತ್ರಯೋದಶಿ ತಿಥಿಯಂದು ಆಚರಿಸಲಾಗುತ್ತದೆ. ಅಂದರೆ ಪ್ರತಿ ತಿಂಗಳು ಎರಡು ಪ್ರದೋಷ ವ್ರತಗಳಿವೆ. ಮತ್ತು ಮಾಘ ಮಾಸದಲ್ಲಿ ಈ ಉಪವಾಸಗಳನ್ನು ಜನವರಿ ಇಪ್ಪತ್ತೇಳು ಮತ್ತು ಫೆಬ್ರವರಿ ಒಂಬತ್ತರಂದು ಆಚರಿಸಲಾಗುತ್ತದೆ. ಮಹಾದೇವನ ಆರಾಧನೆಯು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಮಹಾದೇವನ ನಿಯಮಿತ ಆರಾಧನೆಯು ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸುವಲ್ಲಿ ಸಹಾಯ ಮಾಡುತ್ತದೆ. ಮಾಘ ಮಾಸದ ಮೊದಲ ಪ್ರದೋಷ ವ್ರತದ ಮಂಗಳಕರ ಸಮಯ ಮತ್ತು ಆಚರಣೆಗಳ ಬಗ್ಗೆ ತಿಳಿಯೋಣ. ಪ್ರದೋಷ ವ್ರತ ಎರಡು ಸಾವಿರ ಇಪ್ಪತ್ತೈದು ದಿನಾಂಕ ಮತ್ತು ಶುಭ ಸಮಯ. ಒಂಬತ್ತು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೈದು ಶುಕ್ಲಪಕ್ಷ. ತ್ರಯೋದಶಿ ತಿಥಿಯ ಆರಂಭ ಫೆಬ್ರವರಿ ಒಂಬತ್ತು ಸಂಜೆ ಏಳು ಇಪ್ಪತ್ತೈದು. ತ್ರಯೋದಶಿ ತಿಥಿಯ ಅಂತ್ಯ ಹತ್ತು ಫೆಬ್ರವರಿ ಆರು ಹವರ್ ಐವತ್ತೇಳು ಮಿನಿಟ್ ಭಮ. ಪೂಜೆಗೆ ಶುಭ ಸಮಯ ಸಂಜೆ ಏಳು ಇಪ್ಪತ್ತೈದರಿಂದ ಎಂಟು ಹವರ್ ನಲವತ್ತೆರಡು ಮಿನಿಟ್ರವರೆಗೆ. ಸೋಮ ಪ್ರದೋಷ ವ್ರತದ ವಿಧಾನ. ಪ್ರದೋಷ ವ್ರತವನ್ನು ಆಚರಿಸುವ ಜನರು ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಏಳಬೇಕು. ಇದರ ನಂತರ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಶಿವನನ್ನು ಪೂಜಿಸಬೇಕು. ಈ ದಿನ ಶಿವನಿಗೆ ಬಿಲ್ವಪತ್ರೆ, ಅಕ್ಷತೆ, ಧೂಪ ಮತ್ತು ಗಂಗಾಜಲದಿಂದ ಪೂಜೆ ಮಾಡಿ. ಈ ಉಪವಾಸವನ್ನು ನೀರಿಲ್ಲದ ಅಥವಾ ಫಲವಿಲ್ಲದ ಆಹಾರದೊಂದಿಗೆ ಆಚರಿಸಲಾಗುತ್ತದೆ. ಈ ವ್ರತದಲ್ಲಿ ಸಂಜೆಯ ಪೂಜೆ ಅತ್ಯಂತ ಮಹತ್ವದ್ದು. ಆದುದರಿಂದ ಈ ದಿನ ಸಾಯಂಕಾಲ ಮತ್ತೆ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ನಂತರ ಹಸುವಿನ ಸಗಣಿಯಿಂದ ಮಂಟಪವನ್ನು ಸಿದ್ಧಪಡಿಸಿ ಮತ್ತು ಐದು ವಿವಿಧ ಬಣ್ಣಗಳ ಸಹಾಯದಿಂದ ಈ ಮಂಟಪದಲ್ಲಿ ರಂಗೋಲಿಯನ್ನು ಹಾಕಿ ನಂತರ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಕುಶಾಸನದಲ್ಲಿ ಕುಳಿತುಕೊಳ್ಳಿ. ಇದರ ನಂತರ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸುತ್ತಿರುವಾಗ ಶಿವನಿಗೆ ನೀರನ್ನು ಅರ್ಪಿಸಿ. ಬಳಿಕ ಪ್ರದೋಷ ವ್ರತದ ಕಥೆಯನ್ನು ಕೇಳಿ. ಕಥೆಯ ನಂತರ ಆರತಿ ಮಾಡಿ. ಕೆಲವರು ಸಂಜೆಯ ಪೂಜೆಯ ನಂತರ ಉಪವಾಸವನ್ನು ಮುರಿಯುತ್ತಾರೆ, ಆದರೆ ಮರುದಿನ ಅನೇಕ ಭಕ್ತರು ತಮ್ಮ ಉಪವಾಸವನ್ನು ಮುರಿಯುತ್ತಾರೆ. ಸೋಮ ಪ್ರದೋಷ ವ್ರತದ ಪ್ರಯೋಜನಗಳು. ಈ ದಿನ ನಾವು ಶಿವನ ವ್ರತವನ್ನು ಆಚರಿಸಿದರೆ ನಾವು ಬಹಳಷ್ಟು ಪ್ರಯೋಜನಗಳನ್ನು ಪಡೆಯಬಹುದು. ನಾವು ನಿಜವಾದ ಭಕ್ತಿಯಿಂದ ಪ್ರಾರ್ಥಿಸಿದರೆ ಶಿವನು ನಮಗೆ ಲೋಕದ ಸಂತೋಷ ಮತ್ತು ಸುಖಗಳನ್ನು ದಯಪಾಲಿಸಬಹುದು.
ಜನರು ಈ ದಿನ ಉಪವಾಸವನ್ನು ಆಚರಿಸಿದರೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು. ನಾವು ಪುನರ್ಜನ್ಮದ ಚಕ್ರದಿಂದ ಮುಕ್ತರಾಗಬಹುದು. ನಾವು ಎಲ್ಲಾ ರೀತಿಯ ನಕಾರಾತ್ಮಕತೆಯಿಂದ ಮುಕ್ತರಾಗಬಹುದು. ಇವುಗಳು ನಾವು ಅನುಸರಿಸಬೇಕಾದದ್ದು ಮತ್ತು ಮಾಡಬಾರದ ಕೆಲಸಗಳು. ಪರಿಕ್ರಮದ ಸಮಯದಲ್ಲಿ ನಾವು ಶಿವಲಿಂಗದ ಸುತ್ತಲೂ ಪ್ರದಕ್ಷಿಣೆ ಹಾಕಬಾರದು. ಹಾಲು ಹರಿಯುವ ಸ್ಥಳದಲ್ಲಿ ನೀವು ನಿಲ್ಲಿಸಬೇಕು. ಈ ದಿನ ನಾವು ವ್ರತ ಕಥಾವನ್ನು ಓದಬೇಕು ಮತ್ತು ಪಾತ್ರೆಗಳನ್ನು ದಾನ ಮಾಡಬೇಕು. ನೀವು ಶಿವಲಿಂಗಕ್ಕೆ ಸಿಂಧೂರ ಅಥವಾ ಅರಿಸಿನವನ್ನು ಅರ್ಪಿಸಬಾರದು. ಅದಕ್ಕೆ ಹಾಲು, ಜೇನುತುಪ್ಪ ಮತ್ತು ಮೊಸರನ್ನು ಮಾತ್ರ ಅರ್ಪಿಸಬೇಕು. ತಾಮ್ರದ ಪಾತ್ರೆಯಲ್ಲಿ ಶಿವಲಿಂಗಕ್ಕೆ ಹಾಲನ್ನು ಸುರಿಯಬಾರದು. ನಾವು ಹಾಗೆ ಮಾಡಿದರೆ ಹಾಲು ಸೋಂಕಿಗೆ ಒಳಗಾಗಬಹುದು. ನಾವು ಶಿವಲಿಂಗದ ಮೇಲೆ ತೆಂಗಿನ ನೀರನ್ನು ಸುರಿಯಬಾರದು. ಈ ದಿನ ನಾವು ಮಹಾಮೃತ್ಯುಂಜಯ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಜಪಿಸಬೇಕು. ಪೂಜೆಯ ನಂತರ ನೀವು ಮಲಗಬಾರದು ಮತ್ತು ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ನಾವು ಮದ್ಯವನ್ನು ತ್ಯಜಿಸಬೇಕು ಮತ್ತು ಮಾಂಸಾಹಾರಿ ಆಹಾರವನ್ನು ಸೇವಿಸಬಾರದು. ಸೋಮ ಪ್ರದೋಷ ವ್ರತದಲ್ಲಿ ನೀವು ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಧಾರ್ಮಿಕ ಗ್ರಂಥಗಳ ಪ್ರಕಾರ ಸೋಮ ಪ್ರದೋಷ ವ್ರತದ ದಿನದಂದು ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ಆಹಾರದಲ್ಲಿ ಉಪ್ಪು, ಕೆಂಪು ಮೆಣಸಿನಕಾಯಿ, ಅಕ್ಕಿ ಇತ್ಯಾದಿಗಳನ್ನು ಸೇವಿಸಬಾರದು. ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಉಪವಾಸದ ಪ್ರತಿಜ್ಞೆ ಮಾಡಿ ಮತ್ತು ಇಡೀ ದಿನ ಉಪವಾಸ ಆಚರಿಸಿ. ಪ್ರದೋಷ ವ್ರತದಲ್ಲಿ ದಿನಕ್ಕೊಮ್ಮೆ ಮಾತ್ರ ಹಣ್ಣು ತಿನ್ನಬೇಕೆಂಬ ನಿಯಮವಿದೆ. ಹಣ್ಣಿನ ಆಹಾರದಲ್ಲಿ ನೀವು ಕಾಲಕ್ಕೆ ತಕ್ಕಂತೆ ಬೆಳೆದ ಹಣ್ಣುಗಳು ಮತ್ತು ಹಾಲನ್ನು ಸೇವಿಸಬಹುದು. ಪ್ರದೋಷ ವ್ರತದ ಸಮಯದಲ್ಲಿ ಶಿವನನ್ನು ಸಂಜೆ ಪೂಜಿಸಲಾಗುತ್ತದೆ. ಪ್ರದೋಷ ಕಾಲದಲ್ಲಿ ಶಿವನನ್ನು ಆರಾಧಿಸಿದ ನಂತರ ಉಪವಾಸ ಮುರಿಯಿರಿ. ಉಪವಾಸದಲ್ಲಿ ಪದೇ ಪದೇ ಕಿರಿಕಿರಿ ಮಾಡಿಕೊಂಡರೆ ಸರಿಯಾದ ಫಲಿತಾಂಶ ಸಿಗುವುದಿಲ್ಲ. ಸೋಮ ಪ್ರದೋಷ ವ್ರತದ ಮಂತ್ರಗಳು. ಒಂದು. ಓಂ ನಮಃ ಶಿವಾಯ. ಈ ಮಂತ್ರ ಶೈವ ಧರ್ಮದ ಪ್ರಮುಖ ಮಂತ್ರವಾಗಿದೆ. ಮಂಗಳಕರನಿಗೆ ನಮಸ್ಕಾರ ಮಾಡುವುದು ಎಂದರ್ಥ. ಇದರ ಇನ್ನೊಂದು ಹೆಸರು ಶಿವ ಪಂಚಾಕ್ಷರ ಮಂತ್ರ. ಸೋಮ ಪ್ರದೋಷ ವ್ರತದಂದು ಈ ಮಂತ್ರವನ್ನು ಪಠಿಸುವ ಮೂಲಕ ನಾವು ನಮ್ಮ ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಬಹುದು. ಎರಡು. ಓಂ ತ್ರಯಂಬಕಂ ಯಜಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನನ್ ಮೃತ್ಯೋರ್ಮುಕ್ಷೀಯ ಮಾ ಮಾರಿತಾತ್. ತ್ರಯಂಬಕಂ ಯಜಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ಯ ಮಂತ್ರವು ಗಮನಾರ್ಹವಾಗಿದೆ. ಇದನ್ನು ಪಠಿಸುವುದರಿಂದ ಸಾವಿನಿಂದ ಮುಕ್ತಿ ಪಡೆಯಬಹುದು. ಜನರು ಬೆಳಿಗ್ಗೆ ಮತ್ತು ಮಧ್ಯಾಹ್ನದ ಮೊದಲು ರುದ್ರಾಕ್ಷವನ್ನು ಧರಿಸಿ ಅದನ್ನು ಪಠಿಸಬೇಕು. ಇದು ವೇದಗಳ ಹೃದಯ. ಸೋಮ ಪ್ರದೋಷ ವ್ರತ ಕಥಾ. ಈ ಶುಭ ದಿನದ ಹಿಂದೆ ಒಂದು ವ್ರತದ ಕಥೆಯಿದೆ. ಒಮ್ಮೆ ಒಬ್ಬ ಬ್ರಾಹ್ಮಣನ ಬಡವಿಧವೆ ತನ್ನ ಮಗನೊಂದಿಗೆ ನಗರದಲ್ಲಿ ವಾಸಿಸುತ್ತಿದ್ದಳು. ಅವಳು ತನ್ನ ಮಗುವಿನೊಂದಿಗೆ ಬೀದಿಯಲ್ಲಿ ಭಿಕ್ಷೆ ಬೇಡಲು ಹೋದಳು. ಒಂದು ದಿನ ಅವಳು ಬೀದಿಯಲ್ಲಿ ಶಿಶುವನ್ನು ನೋಡಿದಳು. ರಾಜನ ಅರಮನೆಯ ಶತ್ರುಗಳಿಂದ ಏಕಾಂಗಿಯಾಗಿದ್ದ ವಿದರ್ಭ ಸಾಮ್ರಾಜ್ಯದ ರಾಜ್ಕುಮಾರ ಧರ್ಮಗುಪ್ತನಾಗಿದ್ದನು.
ಮಗು ತೀವ್ರವಾಗಿ ಗಾಯಗೊಂಡಿತು ಮತ್ತು ಬ್ರಾಹ್ಮಣ ಅವನನ್ನು ಮನೆಗೆ ಕರೆದೊಯ್ದಳು. ರಾಜಕುಮಾರ ತನ್ನ ಮಗನೊಂದಿಗೆ ಅವಳೊಂದಿಗೆ ವಾಸಿಸುತ್ತಿದ್ದನು. ಒಂದು ಶುಭದಿನದಲ್ಲಿ ಗಂಧರ್ವ ಸಾಮ್ರಾಜ್ಯದ ಅಂಶುಮತಿ ಎಂಬ ರಾಜಕುಮಾರಿಯು ರಾಜಕುಮಾರನನ್ನು ಪ್ರೀತಿಸುತ್ತಾಳೆ. ಆ ನಂತರ ಆಕೆ ತನ್ನ ತಂದೆ ತಾಯಿಯೊಂದಿಗೆ ಆತನನ್ನು ಭೇಟಿಯಾಗಲು ಬಂದಿದ್ದಳು. ಅಂಶುಮತಿಯ ಪೋಷಕರು ಕನಸು ಕಂಡ ನಂತರ ಅವರ ಪೋಷಕರು ಅವರಿಗೆ ಮದುವೆ ಮಾಡಲು ನಿರ್ಧರಿಸಿದರು. ಅಂಶುಮತಿ ಮತ್ತು ಧರ್ಮಗುಪ್ತರ ವಿವಾಹಕ್ಕೆ ಆದೇಶಿಸುತ್ತಿದ್ದ ಶಿವನನ್ನು ಅವರು ತಮ್ಮ ಕನಸಿನಲ್ಲಿ ಕಂಡರು. ರಾಜಕುಮಾರ ಧರ್ಮಗುಪ್ತ ಮತ್ತು ಅಂಶುಮತಿ ಸಂತೋಷದಿಂದ ದಾಂಪತ್ಯ ಜೀವನ ನಡೆಸಿದರು. ಅವರ ಸಂತೋಷದ ದಾಂಪತ್ಯದ ನಂತರ ರಾಜಕುಮಾರನು ತನ್ನ ಶತ್ರುಗಳನ್ನು ಸೋಲಿಸುವ ಮೂಲಕ ತನ್ನ ರಾಜ್ಯವನ್ನು ಪುನಃಸ್ಥಾಪಿಸಿದನು. ಬ್ರಾಹ್ಮಣರು ಆಚರಿಸುತ್ತಿದ್ದ ಸೋಮ ಪ್ರದೋಷ ವ್ರತಕ್ಕೆ ಇದು ಸಾಧ್ಯವಾಯಿತು. ನಮ್ಮ ಅತೃಪ್ತ ಆಸೆಗಳನ್ನು ಪೂರೈಸಲು ನಾವು ವ್ರತವನ್ನು ಆಚರಿಸಲು ಇದೇ ಕಾರಣ. ಪ್ರದೋಷ ವ್ರತದ ಮಹತ್ವ. ಪ್ರದೋಷ ವ್ರತದ ಸಮಯದಲ್ಲಿ ಭಕ್ತರು ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜಿಸುತ್ತಾರೆ. ಈ ಉಪವಾಸವನ್ನು ಆಚರಿಸುವುದು ಜೀವನದ ಎಲ್ಲಾ ಹಂತಗಳಲ್ಲಿ ಸಮೃದ್ಧಿಯನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಅದರ ಧಾರ್ಮಿಕ ಪ್ರಾಮುಖ್ಯತೆ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳಿಂದಾಗಿ ಪ್ರದೋಷ ವ್ರತವು ಶಿವನ ಭಕ್ತರಲ್ಲಿ ಹೆಚ್ಚು ಜನಪ್ರಿಯವಾಗಿದೆ. ಸೋಮ ಪ್ರದೋಷ ವ್ರತವನ್ನು ಶಿವನನ್ನು ಪೂಜಿಸಲು ಅತ್ಯಂತ ಮಂಗಳಕರ ದಿನವೆಂದು ಪರಿಗಣಿಸಲಾಗಿದೆ ಮತ್ತು ಈ ದಿನದಂದು ಶಿವನನ್ನು ಪೂಜಿಸುವುದರಿಂದ ಒಬ್ಬರ ಜೀವನದಿಂದ ಎಲ್ಲಾ ಪಾಪಗಳು ಮತ್ತು ಅಡೆತಡೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಈ ಉಪವಾಸವನ್ನು ಆಚರಿಸುವುದರಿಂದ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಂತೋಷವನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ಈ ಉಪವಾಸವನ್ನು ಆಚರಿಸುವವರಿಗೆ ಶಿವನು ಸಂತೋಷಪಡುತ್ತಾನೆ ಮತ್ತು ತನ್ನ ದೈವಿಕ ಅನುಗ್ರಹದಿಂದ ಅವರನ್ನು ಆಶೀರ್ವದಿಸುತ್ತಾನೆ. ಕೊನೆಯಲ್ಲಿ ಸೋಮ ಪ್ರದೋಷ ವ್ರತವು ಹಿಂದೂ ಸಮುದಾಯಕ್ಕೆ ಮಹತ್ವದ ಹಬ್ಬವಾಗಿದೆ ಮತ್ತು ಇದನ್ನು ಅತ್ಯಂತ ಭಕ್ತಿ ಮತ್ತು ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಭಕ್ತರು ತಮ್ಮ ಪ್ರಾರ್ಥನೆಗಳನ್ನು ಭಗವಾನ್ ಶಿವನಿಗೆ ಸಲ್ಲಿಸುವ ಮತ್ತು ಸಂತೋಷ ಮತ್ತು ಸಮೃದ್ಧ ಜೀವನಕ್ಕಾಗಿ ಅವರ ಆಶೀರ್ವಾದವನ್ನು ಪಡೆಯುವ ದಿನ. ಈ ವಿಡಿಯೋ ಇಷ್ಟವಾದಲ್ಲಿ ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ. ಧನ್ಯವಾದಗಳು.